ಸ್ನೇಹಿತರೆ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದು ತುಮಕೂರಲ್ಲಿರ್ತಕ್ಕಂಥ ADA office, ಅಂದರೆ ರೈತ ಸಂಪರ್ಕ ಕೇಂದ್ರ. ಇದರಲ್ಲಿ ಮೀಟಿಂಗ್ ಇತ್ತು ಸ್ನೇಹಿತರೆ, ಹಾಗಾಗಿ ಬಂದಿದ್ದೀನಿ. ಸ್ನೇಹಿತರೆ, ಇದು ನಮ್ಮ PLD bank ಹತ್ರ ಇರೋ ರೈತ ಸಂಪರ್ಕ ಕೇಂದ್ರ. ಸ್ನೇಹಿತರೆ, ಈ ರೈತ ಸಂಪರ್ಕ ಕೇಂದ್ರದಲ್ಲಿ ನೀವು ಸ್ಪ್ರಿಂಕ್ಲರು ಮತ್ತು ಬ್ರಷ್ ಕಟ್ರು, ಚಾಫ್ ಕಟ್ರು ಈ ಥರದವು ಏನೇ ಬೇಕು ಅಂದರೆ ಅರ್ಜಿ ಹಾಕ್ಬೋದು. ಅರ್ಜಿ ಹಾಕಿದ್ರೆ ನಿಮಗೆ ಸೀನಿಯಾರಿಟಿ ಪ್ರಕಾರ ಸಿಗುತ್ತೆ. ಅದರಲ್ಲಿ ಟ್ರ್ಯಾಕ್ಟರ್ದು, ರೋಟೋವೇಟರು ಇವೆಲ್ಲದು ಕೂಡ ನಿಮಗೆ ಸೀನಿಯಾರಿಟಿ ಪ್ರಕಾರ ಕೊಡ್ತಾರೆ. ನೀವು ಅರ್ಜಿ ಹಾಕಬೇಕು ಸ್ನೇಹಿತರೆ. ಮತ್ತು ಈ ರಾಗಿ, ತೊಗರಿ ಮತ್ತು ಹೆಸರು, ಹೆಸ್ರು ಕಾಳು ಬಿತ್ತನೆ ಮಾಡಲಿಕ್ಕೋಸ್ಕರ, ಮತ್ತು ಕರಮಣಿ ಕಾಳು, ಮತ್ತು ಅಪ್ಸೆಣಬು, ಡಯಾಂಚ ಈ ಥರದವೆಲ್ಲವೂ ಕೊಡ್ತಾರೆ. ರೈತರುಗಳು ಇದ್ರದ್ದು ಸದುಪಯೋಗ ಪಡ್ಕೊಳ್ರಿ. ಮತ್ತು ಇನ್ನೂ ತುಂಬ ಇದ್ದಾವೆ ಸ್ನೇಹಿತರೆ. ನೀವುಗಳು ಇದು ತುಮಕೂರಲ್ಲಿರೋದು. ನೀವು ಏನಾದರೂ ಈಗ ಹೋಬ್ಳಿ ಮಟ್ಟದಲ್ಲಿದ್ದೀರಾ ಅಂದರೆ ಹೋಬ್ಳಿ ಮಟ್ಟದಲ್ಲೇ ಒಂದೊಂದು ಇದ್ದಾವೆ. ಬೆಳ್ಳಾವಿಲಿ ಒಂದಿದೆ, ಮತ್ತು ಊರ್ಡಿಗೆರೆಯಲ್ಲಿದೆ, ಮತ್ತು ಇಲ್ಲಿ ಕೋರದ ಹತ್ರ ಒಂದಿದೆ, ಹೆಬ್ಬೂರಲ್ಲಿದೆ. ನೀವು ಈ ಥರ ಏರಿಯಾ ಹೋಬ್ಳಿ ಮಟ್ಟದಲ್ಲಿ ತೊಗೊಂಡ್ರೆ ಹೋಬ್ಳಿ ಮಟ್ಟದಲ್ಲಿ ಒಂದೊಂದಿದೆ ನೋಡಿ. ಇದ್ರದ್ದು ತಗೊಳ್ರಿ. ನೋಡಿ, ಇವರೇ ADA sir ಮಾತಾಡ್ತಾ ಇರೋದು. ಇವತ್ತು ಮೀಟಿಂಗ್ ಇಟ್ಕೊಂಡಿದ್ರು. ಇದರಲ್ಲಿ ಕೃಷಿ ಇಲಾಖೆಯವರು ಮತ್ತು ತೋಟಗಾರಿಕಾ ಇಲಾಖೆಯವರು ಮತ್ತು ಪಶು ಇಲಾಖೆಯವರು ಎಲ್ಲರೂ ಬಂದಿದ್ದರು ಈ ಸಭೆಗೆ.
75 ಭಾಗ ಸ್ಯಾಲ್ರಿಗೆ ಅಂತ ಬರ್ತಿತ್ತು. ಈಗ ಏನಾಗಿದೆ, 75 ಭಾಗ ಸ್ಯಾಲ್ರಿ ಬಂದರೆ 25 ಭಾಗ ಚಟುವಟಿಕೆಗೆ ಅಂತ ಬರ್ತಾ ಇದೆ. ಯಾಕೆ ಬರ್ತಾ ಇದೆ ಅಂತಲೂ ಹೇಳ್ತೀನಿ. ಈಗ ಸರ್ ಒಂದು ಡಿಸ್ಕಷನ್ ಮಾಡ್ತಾ ಇದ್ರು. ಓವರ್ ಆಲ್ ಇವತ್ತಿನ ಇಲಾಖೆಗಳ ಪರಿಸ್ಥಿತಿಗೆ ಹಣ ಹೆಂಗಿದಾವೆ ಅಂತಂದ್ರೆ, ಹಿಂದೆ ಟ್ರೈನಿಂಗ್ ಅಂಡ್ ವಿಸಿಟ್ ಸಿಸ್ಟಮ್ ಅಂತ
ಸ್ನೇಹಿತರೆ, ಇದರಲ್ಲಿ ನಿಮಗೆ ಕೃಷಿ ಇಲಾಖೆಯವರು ಮತ್ತು ಅರಣ್ಯ ಫಾರೆಸ್ಟ್ ಡಿಪಾರ್ಟ್ಮೆಂಟ್ನವರು ಮತ್ತು ತೋಟಗಾರಿಕಾ ಇಲಾಖೆಯವರು ಮತ್ತು ಇವರು ಪಶು ಇಲಾಖೆಯವರು ಇವರೆಲ್ಲರೂ ಸೇರಿ ಇವತ್ತು ಮೀಟಿಂಗ್ ಇಟ್ಕೊಂಡಿದ್ರು. ಅಂದರೆ ರೈತರಿಗೆ ಏನೇ ಕುಂದುಕೊರತೆ ಇದ್ದರೂ ಅಥವಾ ಏನಾದರೂ ಯಾವುದ್ರ ಬಗ್ಗೆ ಹೊಸ ಹೊಸ ಕಾರ್ಯಕ್ರಮಗಳ ಬಗ್ಗೆ ಆಸಕ್ತಿ ಇದ್ದು ಅವ್ರುಗಳ್ಗೆ ಹೇಳಿದರೆ ಅದನ್ನು ಮುಂದೆ ನೆಕ್ಸ್ಟ್ ಬರ್ತಕ್ಕಂಥ ಅನುದಾನದಲ್ಲಿ ಅದನ್ನು ಅಳವಡಿಸ್ಕೊಡ್ಬೇಕು ಅಂತ ಅಂದ್ಬಿಟ್ಟು ಇವತ್ತೊಂದು ಮೀಟಿಂಗ್ ಇಟ್ಕೊಂಡಿದ್ರು ಸ್ನೇಹಿತರೆ.
ಅದರಲ್ಲಿ ನಾವು ನಮ್ಮ ಕಡೆಗೆ ಏನೇನು ಪ್ರಾಬ್ಲಮ್ ಇದೆಯೋ ಅದನ್ನೆಲ್ಲ ಕೆಲವೊಂದಷ್ಟನ್ನು ಹೇಳ್ಕೊಂಡು, ನಮ್ಮ ಪ್ರಾಂತ್ಯದಲ್ಲಿ ಏನಂತಂದರೆ ಈ ಅಣಬೆ ರೋಗ ಮತ್ತು ತೆಂಗಿಗೆ ಬರ್ತಕ್ಕಂಥ ರೋಗಗಳ ಬಗ್ಗೆ ಸ್ವಲ್ಪ ಮಾಹಿತಿಗಳು ಬೇಕಾಯಿತು ಮೇಡಮ್ ಅಂತಂದ್ಬಿಟ್ಟು ಬರ್ಸಿದ್ದೀವಿ ತೋಟಗಾರಿಕಾ ಇಲಾಖೆ ಅಧಿಕಾರಿಗಳ ಜೊತೆ. ತುಂಬ ರೈತರುಗಳು ಬಂದಿದ್ದರು, ಅಲ್ಲಿ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಹಂಗಾಗಿ ಸ್ವಲ್ಪನೇ ಮಾಡ್ಕೊಂಡಿದ್ದೀವಿ. ಮತ್ತು ಈ ವಿಡಿಯೋದಲ್ಲಿ ಒಂದು ಟಿಲ್ಲರ್ ನೋಡಿರಿ ನೋಡಿ, ಅದು ಜನರಲ್ಲಿಗೆ ಯಾರಿಗೂ ಜನರಲ್ಲಿಗೆ ಬಂದಿರೋದು. ಹೊಸ ಹೊಸ ಟಿಲ್ಲರ್ಗಳು ಕೂಡ ಬರ್ತವೆ. ರೈತರುಗಳು ಎಲ್ಲರೂ ಕೃಷಿ ಇಲಾಖೆಯಲ್ಲಿ ತೊಗೊಳ್ರಿ. ಈಗೇನು ತುಂಬ ಟಿಲ್ಲರ್ಗಳು ಅಂತಂದರೆ ಈ VST ಬಂದಿದೆ, ಮತ್ತು 9 HP, 7 HP, 5 HP ಎಲ್ಲ ಪ್ರಾಂತ್ಯದ ಟಿಲ್ಲರ್ಗಳು ಸಿಗುತ್ತೆ. ಅನುದಾನಗಳು ಬೇಗ ಬೇಗ ಸಿಗುತ್ತೆ ಈಗ. ಎಲ್ಲರೂ ತೊಗೊಳ್ರಿ ಸ್ನೇಹಿತರೆ. ಈಗ ಯಥೇಚ್ಛವಾಗಿ ಸ್ಪ್ರಿಂಕ್ಲರ್ ಪೈಪ್ಗಳಂತೂ ತುಂಬ ಕೊಡ್ತಾಯಿದ್ದಾರೆ ಸ್ನೇಹಿತರೆ. ಮತ್ತು ಅದಕ್ಕೆ ನೀವು 30 ಬೇಕು ಅಂದರೂ ಕೊಡ್ತಾರೆ, 40 ಬೇಕು ಅಂದರೂ ಕೊಡ್ತಾರೆ. ಬಟ್ ರೇಟು ವೇರಿಯೇಷನ್ ಆಗುತ್ತೆ ನೋಡಿ, ನೀವು ಸಾಧ್ಯವಾದಷ್ಟು ತೊಗೊಳ್ರಿ.